Bigg Boss Kannada Season 12ರ 15ನೇ ವಾರದ ವೋಟಿಂಗ್ ರಿಸಲ್ಟ್ ಇವಾಗ ನನ್ನ ಕೈನಲ್ಲಿದೆ. ಅದರಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಮಂಗಳವಾರ ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ನನ್ನ ಕೈನಲ್ಲಿರುವಂಥದ್ದು. ಸೊ ಬನ್ನಿ ಹಾಗಾದರೆ ತಡ ಮಾಡ್ದೇನೆ ಈ ಒಂದು ವೋಟಿಂಗ್ ರಿಸಲ್ಟಲ್ಲಿ ಯಾರಿಗೆ ಎಷ್ಟು ಪರ್ಸೆಂಟೇಜ್ ವೋಟ್ ಬಂದಿದೆ, ಯಾರು ಯಾವ ಪ್ಲೇಸಲ್ಲಿದ್ದಾರೆ ಅದರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ಮಿಸ್ ಮಾಡದೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇದರಿಂದಾಗಿ ಇದೇ ರೀತಿಯ ಹೆಚ್ಚಿನ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದಾಗ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವೇನೇ ಮೊದಲು ಆ ವಿಡಿಯೋನ ನೋಡಬಹುದು ಮತ್ತು ಇನ್ಫಾರ್ಮೇಷನನ್ನು ಮೊದಲು ತಿಳ್ಕೊಳ್ಬಹುದು. ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದರೆ ಈ ವಾರ ನಾಮಿನೇಟ್ ಆಗಿರೋದು ಗಿಲ್ಲಿ ನಟ, ರಕ್ಷಿತಾ, ಧ್ರುವಂತ್, ಅಶ್ವಿನಿ, ರಘು, ರಾಶಿಕಾ ಮತ್ತು ಕಾವ್ಯ ಅವರು. ಅಂದರೆ 7 ಜನ ಸ್ಪರ್ಧಿಗಳು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ನಾಮಿನೇಟ್ ಆಗಿದ್ದಾರೆ. ಇವರಲ್ಲಿ ಕೊನೆಯ ಪ್ಲೇಸ್ ಅಂದರೆ 7ನೇ ಪ್ಲೇಸಲ್ಲಿರೋದು ಧ್ರುವಂತ್ ಅವರು. ಅವರಿಗೆ 10.2% ಓಟುಗಳು ಬಂದಿದ್ದಾವೆ. ಸೊ ನಿನ್ನೆಯ ಒಂದು ಟಾಸ್ಕ್ ಏನಿದೆ, ಗಿಲ್ಲಿ ವಿರುದ್ಧ ಅವರು ಚಾಲೆಂಜ್ ಮಾಡಿ ಆ ಟಾಸ್ಕಲ್ಲಿ ಗೆದ್ದಿದ್ದಾರೆ ಕೂಡ. ಸೊ ಅದಾದರೂ ಕೂಡ ಅವರಿಗೆ ಅಷ್ಟೊಂದೇನು ಓಟ್ಗಳು ಬಂದಿಲ್ಲ. ಸ್ಟಿಲ್ 10.2% ಓಟುಗಳು ಅಂತ ಹೇಳಿದ್ರೆ ಒಳ್ಳೆಯ ಓಟುಗಳೇನೆ. ಸದ್ಯಕ್ಕೆ 7ನೇ ಪ್ಲೇಸಲ್ಲಿ ಇದ್ದಾರೆ. ಇನ್ನು 6ನೇ ಪ್ಲೇಸಲ್ಲಿರೋದು ರಾಶಿಕಾ ಶೆಟ್ಟಿ ಅವರು 11.6% ಓಟುಗಳನ್ನು ಗಳಿಸ್ಕೊಂಡಿದ್ದಾರೆ. ಧ್ರುವಂತ್ ಅವರಿಗಿಂತ 1.4% ಓಟುಗಳು ಜಾಸ್ತಿನೇ ಇರುವಂಥದ್ದು. ಬಟ್ 6ನೇ ಪ್ಲೇಸಲ್ಲಿ ಇದ್ದಾರೆ. ಸೊ ಹೀಗಾಗಿ 6 ಮತ್ತು 7ನೇ ಪ್ಲೇಸ್ ಆಲ್ಮೋಸ್ಟ್ ಡೇಂಜರ್ ಝೋನ್ ಆಗಿರುತ್ತೆ. ಸೊ ಡೇಂಜರ್ ಝೋನಲ್ಲಿ ಸದ್ಯಕ್ಕೆ ರಾಶಿಕಾ ಮತ್ತು ಧ್ರುವಂತ್ ಅವರು ಇದ್ದಾರೆ. ಇನ್ನು 5ನೇ ಪ್ಲೇಸನ್ನು ನೋಡೋದಾದ್ರೆ ಅಶ್ವಿನಿ ಗೌಡ ಅವರು ಇದ್ದಾರೆ. ಸೊ ಹೌದು, ಅಶ್ವಿನಿ ಗೌಡ ಅವರು ಕೆಲವೊಂದಿಷ್ಟು ವಿಷಯಗಳಲ್ಲಿ ಸಾಕಷ್ಟು ಎಕ್ಸ್ಪೋಸ್ ಆದರು ಅಂತ ಕಾಣಿಸುತ್ತೆ. ಅವರು ರಾಶಿಕಾ ಅವ್ರ ಬಗ್ಗೆ ಮಾತಾಡಿದ್ದಾಗಿರ್ಬಹುದು, ಕಾವ್ಯ ಅವ್ರ ಬಗ್ಗೆ ಮಾತಾಡಿದ್ದಾಗಿರ್ಬಹುದು. ಹಾಗೆಯೇ ಕೆಲವೊಂದಿಷ್ಟು ವಿಷಯಗಳಲ್ಲಿ ಜನ ಅಂದ್ಕೊಂಡಿದ್ದೆ ಒಂದು, ಇವಾಗ ಬೇರೆ ರೀತಿಯಾಗಿ ಅವರು ಪೋಟ್ರೆ ಕೂಡ ಆಗ್ತಾ ಇದ್ದಾರೆ. ಸೊ ಹೀಗಾಗಿ ಅಶ್ವಿನಿ ಗೌಡ ಅವರಿಗೆ ಇದು ಸಾಕಷ್ಟು ನೆಗೆಟಿವ್ ಆಗಿದೆ ಅಂತ ಕಾಣಿಸುತ್ತೆ. 13.8% ಓಟುಗಳು ಒಳ್ಳೆಯ ಓಟುಗಳೇನೆ ಆ್ಯಕ್ಚುಲ್ ಆಗಿ ನೋಡೋದಕ್ಕೆ ಹೋದರೆ. ಇಲ್ಲಿ ರಾಶಿಕಾ ಅವರಿಗಿಂತ ಬರೋಬ್ಬರಿ 2.2% ಓಟುಗಳು ಜಾಸ್ತಿನೇ ಇದ್ದಾವೆ. ಸ್ಟಿಲ್ ಇವರು ಬಾಟಮ್ 3 ಅಂತ ಕನ್ಸಿಡರ್ ಆಗುತ್ತೆ. 5ನೇ ಪ್ಲೇಸ್ ಆಗಿದ್ರು ಕೂಡ ನಾಮಿನೇಟ್ ಆಗಿರೋದೇ 7 ಜನ ಆಗಿರೋದ್ರಿಂದ, ಸೊ ಇದ್ದಿದ್ದೇ 8 ಜನ, ಅದರಲ್ಲಿ 7 ಜನ ನಾಮಿನೇಟ್ ಆಗಿದ್ದಾರೆ. ಸೊ ಹೀಗಾಗಿ ಬಾಟಮ್ 3 ಅಂತ ಕನ್ಸಿಡರ್ ಮಾಡೋದಾದ್ರೆ ಅಲ್ಲಿ ಅಶ್ವಿನಿ ಗೌಡ ಅವರು ಕೂಡ ಇದ್ದಾರೆ. ಸೊ ಹೀಗಾಗಿ ಈ ವಾರ ಏನಾದರೂ ಮಿಡ್ ವೀಕ್ ಎಲಿಮಿನೇಷನ್ ಆದರೆ ಅಶ್ವಿನಿ ಗೌಡ, ರಾಶಿಕಾ ಮತ್ತೆ ಧ್ರುವಂತ್ ಈ ಮೂವರಲ್ಲಿ ಒಬ್ಬರು ಹೋಗಬಹುದು ಅಟ್ ಪ್ರೆಸೆಂಟ್ ಅಲ್ಲಿರುವಂತಹ ವೋಟಿಂಗ್ ರಿಸಲ್ಟ್ ಅನ್ನ ನೋಡಿದ್ರೆ. ಬಟ್ ಚೇಂಜ್ ಕೂಡ ಆಗಬಹುದೇನೋ. ಸದ್ಯಕ್ಕಿರುವಂಥದ್ದು ಅಶ್ವಿನಿ ಗೌಡ, ರಾಶಿಕಾ ಮತ್ತೆ ಧ್ರುವಂತ್ ಅವರು. ಧ್ರುವಂತ್ ಅವರಿಂದ ರಾಶಿಕಾ ಅವರಿಗೆ 1.4% ಓಟ್ನ ಡಿಫ್ರೆನ್ಸ್ ಇದೆ. ಹಾಗೆಯೇ ರಾಶಿಕಾ ಅವರಿಂದ ಧ್ರುವಂತ್ ಅವರಿಗೆ, ಸಾರಿ, ರಾಶಿಕಾ ಅವರಿಂದ ಅಶ್ವಿನಿ ಗೌಡ ಅವರಿಗೆ 2.2% ಓಟ್ನ ಡಿಫ್ರೆನ್ಸ್ ಇರುವಂಥದ್ದು. ಇನ್ನು 4ನೇ ಪ್ಲೇಸಲ್ಲಿರೋದು ಮ್ಯೂಟಂಟ್ ರಘು ಅವರು. ಅವರಿಗೆ ಅಶ್ವಿನಿ ಗೌಡ ಅವರಿಗಿಂತ 0.6% ಜಾಸ್ತಿ ಓಟುಗಳು ಬಂದಿದ್ದಾವೆ ಅಂತ ಹೇಳಿದ್ರೆ 14.4% ಓಟುಗಳು ಮ್ಯೂಟಂಟ್ ರಘು ಇವರ ಪಾಲಾಗಿದೆ. ಹಾಗೇನೆ ಇವರು ಈ ವಾರ ಟಾಸ್ಕಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ಕೊಡಬಹುದೇನೋ, ಬಟ್ ಬೇರೆ ವಿಷಯಗಳೆಲ್ಲ ಒಂದು ರೀತಿಯಾಗಿ ಸೆಟಲ್ಡ್ ಆಗಿಬಿಟ್ಟಿದ್ದಾರೆ ಅಂತ ಕಾಣಿಸ್ತಾ ಇದೆ. ಏನು ಹೈಲೈಟ್ ಆಗುವಂತಹ ವಿಷಯಗಳು ಕಾಣಿಸ್ತಾ ಇಲ್ಲ. ಮತ್ತು ಈ ವಾರ ಅವರು ಕೆಲವೊಂದಿಷ್ಟು ಅನ್ನೆಸೆಸರಿ ಜಗಳಗಳನ್ನು ಮಾಡ್ಕೊಂಡ್ರೇನೋ ಅಂತ ಕಾಣಿಸ್ತಾ ಇತ್ತು. ಬೇರೆಯವರೆಲ್ಲ ಏನೋ ಮಾಡ್ತಾ ಇದ್ದಾರೆ, ಏನೋ ಜಗಳ ಮಾಡಿ ಆಗಲಿ ಅಥವಾ ಏನೋ ವಾದ ಮಾಡಿ ಆದರೂ ಕಾಣಿಸ್ಕೊಳ್ತಾ ಇದ್ದಾರೆ ಅನ್ನುವಂತಹ ಒಪಿನಿಯನ್ ಅವರಲ್ಲಿದೆ. ಅದನ್ನ ಅವರು ಈಗಾಗಲೇ ಹಿಂದೆ ಮಾತಾಡಿದ್ರು ಕೂಡ ಧನುಷ್ ಅವರ ಜೊತೆ. ಸೊ ಇವಾಗ ಆ ರೀತಿಯಾಗಿನೇ ಕಾಣಿಸ್ಕೊಳ್ಬೇಕು ಅಂತಾನೆ ಬೇಕಂತಾನೆ ಜಗಳ ಮಾಡೋ ರೀತಿನಲ್ಲಿ ಪೋಟ್ರೆ ಆಗ್ತಾ ಇದೆ ಸದ್ಯಕ್ಕೆ.
ಬಟ್ ಸ್ಟಿಲ್ ಅವರಿಗೆ ಒಳ್ಳೆಯ ಸಪೋರ್ಟ್ ಸಿಗ್ತಾ ಇದೆ. 14.4% ಓಟುಗಳು, ಅಶ್ವಿನಿ ಅವರಿಗಿಂತ 0.6% ಓಟುಗಳು ಜಾಸ್ತಿನೇ ಇದ್ದಾವೆ. ಇನ್ನು ಟಾಪ್ 3ನಲ್ಲಿರೋದು ಅಲ್ಲಿ ರಕ್ಷಿತಾ ಅವರಿದ್ದಾರೆ, ಕಾವ್ಯ ಅವರಿದ್ದಾರೆ ಮತ್ತೆ ಗಿಲ್ಲಿ ಅವರಿದ್ದಾರೆ. ಸೊ ಮೊದಲನೇ ಪ್ಲೇಸ್ ಅಂತೂ ಗಿಲ್ಲಿ ಅವರಿಗೇನೆ, ಅದು ಫಿಕ್ಸು. ಹಾಗೇನೆ ಇವಾಗ ಇರೋದಂತಹ ಇಬ್ಬರು ರಕ್ಷಿತಾ ಮತ್ತು ಕಾವ್ಯ, ಇವರಲ್ಲಿ ಮೂರನೇ ಪ್ಲೇಸ್ ಸಿಕ್ಕಿರೋದು ಕಾವ್ಯ ಶೈವ ಅವರಿಗೆ. 14.9% ಓಟುಗಳು ಇವರ ಪಾಲಾಗಿದೆ. ಮ್ಯೂಟೆಂಟ್ ರಘು ಅವರಿಗಿಂತ 0.5% ಜಾಸ್ತಿ ಓಟುಗಳು ಇಲ್ಲಿ ಕಾವ್ಯ ಶೈವ ಅವರ ಪಾಲಾಗಿದೆ. ಹಾಗೆಯೇ ಇವರಿಗೆ ಮೂರನೇ ಪ್ಲೇಸ್ ಸಿಕ್ಕಿರುವಂಥದ್ದು ಅಟ್ ಪ್ರೆಸೆಂಟ್ ಅಲ್ಲಿ ಇರುವಂತಹ ಸಿಚುವೇಶನ್ ಅಲ್ಲಿ. ಇನ್ನು ಸೆಕೆಂಡ್ ಪ್ಲೇಸ್ ಅಲ್ಲಿ ಇರುವಂತಹ ರಕ್ಷಿತಾ ಅವರಿಗೆ ಕಾವ್ಯ ಶೈವ ಅವರಿಗಿಂತನೂ 1 ಪಾಯಿಂಟ್ ಎಷ್ಟಂತ ಹೇಳಿದ್ರೆ 1.4% ಓಟುಗಳು ಜಾಸ್ತಿನೇ ಬಂದಿದ್ದಾವೆ. ಸೊ ಹೀಗಾಗಿ ಅವರು ಎರಡನೇ ಪ್ಲೇಸಲ್ಲಿ ಇದ್ದಾರೆ. 16.3% ಓಟುಗಳು ಇಲ್ಲಿ ರಕ್ಷಿತಾ ಶೆಟ್ಟಿ ಇವರ ಪಾಲಾಗಿರುವಂಥದ್ದು. ಇನ್ನು ಮೊದಲನೇ ಪ್ಲೇಸಲ್ಲಿರುವಂತಹ ಗಿಲ್ಲಿ ನಟ ಇವರಿಗೆ ರಕ್ಷಿತಾ ಅವರಿಗಿಂತ 2.5% ಓಟುಗಳ ದೊಡ್ಡ ಮಟ್ಟದ ಡಿಫ್ರೆನ್ಸ್ ಇದೆ. ಸೊ ಹೀಗಾಗಿನೇ ರಕ್ಷಿತಾ ಅವರಿಗೆ 16.3% ಓಟ್ ಅಂತ ಹೇಳಿದ್ರೆ ಗಿಲ್ಲಿ ಅವರಿಗೆ 18.8% ಓಟುಗಳಿರುವಂಥದ್ದು ದೊಡ್ಡ ಮಟ್ಟದ ಲೀಡ್ ಅಂತಾನೆ ಹೇಳಬಹುದು. ನಿನ್ನೆ ಒಂದು ಗೇಮಲ್ಲಿ ಧ್ರುವಂತ್ ಅವರ ವಿರುದ್ಧ ಇವರು ಸೋತಿದ್ದಾರೆ. ಸ್ಟಿಲ್ ತುಂಬಾ ಜನ ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಟಾಸ್ಕ್ ಅಲ್ಲಿ ಗೆದ್ದು ಇವರು ಫಿನಾಲೆಗೆ ಬರಬೇಕು ಅಂತ ಏನಿಲ್ಲ, ನಾವು ಕರ್ಕೊಂಡು ಬರ್ತೀವಿ ಅಂತ ಹೇಳಿ ತುಂಬಾ ಜನ ವೋಟ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಾಮೆಂಟ್ ಕೂಡ ಇದು. ಸೊ ನಿನ್ನೆ ವಿಡಿಯೋನ ನೀವು ಬೇಕಿದ್ರೆ ಕಾಮೆಂಟ್ ಬಾಕ್ಸ್ನ ಚೆಕ್ ಮಾಡಿ, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಅನ್ಸಿದ್ರೆ. ಅದೇ ರೀತಿಯಾಗಿ ಕಾಮೆಂಟ್ಗಳು ತುಂಬಾನೇ ಇದು, ನಾವು ಸಪೋರ್ಟ್ ಮಾಡ್ತೀವಿ ಗಿಲ್ಲಿಗೆ ಅಂತ ಹೇಳಿ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆಯೇ ಈ ವೋಟಿಂಗ್ ರಿಸಲ್ಟ್ ಅಲ್ಲಿ ಕೂಡ ಡಾಮಿನೇಟ್ ಕೂಡ ಮಾಡ್ತಾ ಇದ್ದಾರೆ. ಮೊದಲನೇ ಪ್ಲೇಸಲ್ಲಿ ಇದ್ದಾರೆ ಗಿಲ್ಲಿ ಅವರು. ಸೊ ಮೊದಲನೇ ಪ್ಲೇಸಲ್ಲಿ ಇರುವಂತಹ ಗಿಲ್ಲಿ ಅವರಿಗೆ ಕೊನೆಯ ಪ್ಲೇಸಲ್ಲಿ ಇರುವಂತಹ ಧ್ರುವಂತ್ ಅವರಿಗಿಂತ 8.6% ಓಟುಗಳ ದೊಡ್ಡ ಮಟ್ಟದ ಡಿಫ್ರೆನ್ಸ್ ಇದೆ. ಕ್ರೇಜಿ ಅಂತಾನೆ ಹೇಳಬಹುದು. ಸೊ ಈ ರೀತಿಯಾಗಿ ಲೀಡ್ ಮಾಡ್ತಾ ಇದ್ದಾರೆ ಅಟ್ ಪ್ರೆಸೆಂಟ್ ಅಲ್ಲಿ ಗಿಲ್ಲಿ ನಟ ಅವರು. ಸೊ ಸದ್ಯದ ಒಂದು ಸಿಚುವೇಶನ್ ಅನ್ನ ನೋಡೋದಾದ್ರೆ ಗಿಲ್ಲಿ ನಟ ಮೊದಲನೇ ಪ್ಲೇಸ್, ಸೆಕೆಂಡ್ ಪ್ಲೇಸ್ ಅಲ್ಲಿ ರಕ್ಷಿತಾ, ಮೂರನೇ ಪ್ಲೇಸ್ ಅಲ್ಲಿ ಕಾವ್ಯ, ಈ ರೀತಿಯಾಗಿದೆ. ಸೊ ಇದು ಚೇಂಜ್ ಕೂಡ ಆಗಬಹುದು ಮುಂದೆ. ಹಾಗೇನೆ ನಾಲ್ಕನೇ ಪ್ಲೇಸ್ ಅಶ್ವಿನಿ ಗೌಡ ಅವ್ರದ್ದಿದೆ, ಸಾರಿ ರಘು ಅವ್ರದ್ದಿದೆ. ಇದಾದ ನಂತರ ಅಶ್ವಿನಿ ಗೌಡ ಅವರಿದ್ದಾರೆ. ನನ್ಗೆ ಸಖತ್ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ದು ಈ ಮೂರು ಪ್ಲೇಸ್ಗಳು, 3, 4 ಮತ್ತು 5ನೇ ಪ್ಲೇಸ್ಗಳು. ಮೂರನೇ ಪ್ಲೇಸಲ್ಲಿರುವಂತಹ ಕಾವ್ಯ ಅವರಿಗೆ 14.9, ನಾಲ್ಕನೇ ಪ್ಲೇಸಲ್ಲಿರುವಂತಹ ರಘು ಅವರಿಗೆ 14.4, ಅಶ್ವಿನಿ ಗೌಡ ಅವರಿಗೆ 13.8. ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ ಇಲ್ಲಿ, ಕ್ಲೀನಾಗಿ ಅಬ್ಸರ್ವ್ ಮಾಡಿ. ರಘು ಅವರಿಂದ ಕಾವ್ಯ ಅವರಿಗೆ 0.5% ಡಿಫ್ರೆನ್ಸ್ ಇದೆ. ಅಶ್ವಿನಿ ಗೌಡ ಅವರಿಂದ ರಘು ಅವರಿಗೆ 0.6% ಡಿಫ್ರೆನ್ಸ್ ಇದೆ. ಸೊ ಜಾಸ್ತಿ ಏನೂ ಡಿಫ್ರೆನ್ಸ್ ಇಲ್ಲ. ಈ ಮೂರನೇ ಪ್ಲೇಸ್ ಏನಿದೆ ಸೊ ಅದು ಬದಲಾವಣೆ ಆಗೋ ಚಾನ್ಸಸ್ ಇದೆ. ಸದ್ಯಕ್ಕೆ ಕಾವ್ಯ ಶೈವ ಅವರು ಆ ಪ್ಲೇಸಲ್ಲಿ ಇದ್ದಾರೆ ಮೂರನೇ ಪ್ಲೇಸಲ್ಲಿ. ಈ ಪ್ಲೇಸಿಗೆ ಅಶ್ವಿನಿ ಗೌಡ ಅವರು ಬಂದರೂ ಬರಬಹುದು ಅಥವಾ ಮ್ಯೂಟೆಂಟ್ ರಘು ಅವರು ಬಂದರೂ ಬರಬಹುದು. ನಿಮ್ಮ ಪ್ರಕಾರ ಈ ಮೂರನೇ ಪ್ಲೇಸಲ್ಲಿ ಯಾರು ಡಿಸರ್ವಿಂಗ್ ಇದ್ದಾರೆ, ಕಾವ್ಯ ಅವರನ್ನ ಅಥವಾ ರಘು ಅವರ ಅಥವಾ ಅಶ್ವಿನಿ ಗೌಡ ಅವರ? ಅದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ನಿಮ್ಮ ಅಭಿಪ್ರಾಯಗಳು ಹೆಂಗಿದಾವೆ ಮತ್ತು ನೀವು ಯಾರಿಗೆಲ್ಲ ವೋಟ್ ಮಾಡ್ತಾ ಇದ್ದೀರಾ, ಸೊ ಅದನ್ನ ತಿಳ್ಕೊಂಡಂಗೂ ಕೂಡ ಆಗುತ್ತೆ.
ಇನ್ನು ಪ್ರಮುಖವಾದಂತಹ ವಿಷಯ ಅಂತ ಹೇಳಿದ್ರೆ ಅದು ಎಲಿಮಿನೇಷನ್. ಸೊ ಎಲಿಮಿನೇಷನ್ ಅಂತ ಬಂದ್ರೆ ಬಾಟಮ್ 3 ಅನ್ನ ಕನ್ಸಿಡರ್ ಮಾಡಬೇಕಾಗಿರುತ್ತೆ. ನಿನ್ನೆ ವೋಟಿಂಗ್ ಲೈನ್ಸ್ ರಾತ್ರಿ 11 ಗಂಟೆಗೆ ಓಪನ್ ಆಗಿದ್ದು. ಸೊ ಇವಾಗ ನಾನು ವಿಡಿಯೋ ಮಾಡುವಂತಹ ಸಮಯದಲ್ಲಿ ಆಲ್ಮೋಸ್ಟ್ 4 ಗಂಟೆ ಆಗಿದೆ. ಬಟ್ ಈ ವೋಟಿಂಗ್ ರಿಸಲ್ಟ್ನ ಒಂದು ಮಾಹಿತಿ ಏನಿದೆ, ಸೊ ಅದು 3 ಗಂಟೆ ಸುಮಾರು ಸಿಕ್ಕಿರೋದು, ಮಧ್ಯಾಹ್ನ 3 ಗಂಟೆ ಸುಮಾರು. ಸೊ ಇದರ ಅರ್ಥ ಏನಪ್ಪಾ ಅಂತಂದ್ರೆ 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆ ಅಂತ, ನಿನ್ನೆ ರಾತ್ರಿ 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆ ಅಂತ ಹೇಳಿದ್ರೆ ಬರೋಬ್ಬರಿ ಎಷ್ಟು ಟೈಮ್ ಆಗುತ್ತೆ ಅಂತ ಹೇಳಿದ್ರೆ 16 ತಾಸುಗಳು ಆಗ್ತವೆ. ಸೊ ವೋಟಿಂಗ್ ಲೈನ್ಸ್ಗಳು ಓಪನ್ ಆಗಿ ಮೊದಲ 16 ತಾಸುಗಳಲ್ಲಿ ಬಂದಿರುವಂತಹ ವೋಟಿಂಗ್ ರಿಸಲ್ಟ್ನ ಪ್ರಕಾರ ಅಶ್ವಿನಿ ಗೌಡ ಅವರು ಡೇಂಜರ್ ಝೋನ್ ಅಲ್ಲಿದ್ದಾರೆ, ಬಾಟಮ್ 3 ನಲ್ಲಿದ್ದಾರೆ, ರಾಶಿಕಾ ಅವರಿದ್ದಾರೆ ಮತ್ತೆ ಧ್ರುವಂತ್ ಅವರಿದ್ದಾರೆ. ಕೇವಲ ವೋಟ್ ರಿಸಲ್ಟ್ ಅನ್ನ ಮಾತ್ರನೇ ಕನ್ಸಿಡರ್ ಮಾಡಿ ಈ ಸಲ ಎಲಿಮಿನೇಷನ್ ಆಗುತ್ತೆ ಅನ್ನೋದಾದ್ರೆ ಅದು ಅಟ್ ಪ್ರೆಸೆಂಟ್ ಅಲ್ಲಿರುವಂತಹ ಸಿಚುವೇಶನ್ ಅನ್ನ ನೋಡಿದ್ರೆ ಧ್ರುವಂತ್ ಅವರು ಆಗಿರುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ. ಇವರನ್ನ ಬಿಟ್ಟರೆ ನೆಕ್ಸ್ಟ್ ಡೇಂಜರ್ ಝೋನ್ ಅಲ್ಲಿ ಇರೋದೇನೆ ರಾಶಿಕಾ ಅವರು. ಸೊ ಅವರು ಕೂಡ ಎಲಿಮಿನೇಟ್ ಆದ್ರೂ ಆಗಬಹುದೇನೋ. ಇನ್ನು ಒಂದು ಸರ್ಪ್ರೈಸ್ ಆಗಿ ಎಲಿಮಿನೇಷನ್ ಆಗುತ್ತೆ ಅಂತ ಹೇಳಿದ್ರೆ ಅದು ಅಶ್ವಿನಿ ಗೌಡ ಅವರು ಆಗಬಹುದು, ಚಾನ್ಸಸ್ ಇದೆ, ಹೇಳಲಿಕ್ಕೆ ಆಗೋದಿಲ್ಲ. ಇವಾಗೇನು ಆಲ್ಮೋಸ್ಟ್ ಫಿನಾಲೆ ಹತ್ರನೇ ಬಂತು. ಸೊ ಹೀಗಾಗಿ ಒಂದು ಶಾಕಿಂಗ್ ಎಲಿಮಿನೇಷನ್ ಅನ್ನ ಮಾಡಿ ಜಾಸ್ತಿ ಚರ್ಚೆನಲ್ಲಿ ಇರೋಣ ಅಂತ ಹೇಳಿ ಬಿಗ್ ಬಾಸ್ ತಂಡದವ್ರು ಏನಾದ್ರು ಡಿಸೈಡ್ ಮಾಡಿದ್ರೆ ಅಶ್ವಿನಿ ಗೌಡ ಅವರನ್ನೇ ಮನೆಗೆ ಕಳಿಸಬಹುದು. ಅಥವಾ ರಘು ಅವರು ಇತ್ತೀಚೆಗೆ ಸ್ವಲ್ಪ ಸೆಟಲ್ ಆಗಿ ಕಾಣಿಸ್ತಾ ಇದ್ದಾರೆ. ಸೊ ಏನು ಜಾಸ್ತಿ ಟ್ರೈ ಮಾಡ್ತಾ ಇಲ್ಲ, ಟ್ರೈ ಮಾಡಿದ್ದು ಕೂಡ ಅತಿರೇಕ ಅಂತ ಅನಿಸ್ತಾ ಇದೆ, ಬೇಕಂತಾನೆ ಮಾಡ್ತಾ ಇದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಹಾಗೇನೆ ರಘು ಅವರ ಬಗ್ಗೆ ಒಂದು ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡುವಂತಹ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅನ್ನೋದನ್ನ ಆ ವಿಡಿಯೋದಲ್ಲೇ ಮಾತಾಡ್ತೀನಿ. ಸಖತ್ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಅದು, ತುಂಬಾ ಜನ ಅದನ್ನ ಇಗ್ನೋರ್ ಮಾಡ್ತಾ ಇದ್ದಾರೆ ಆಕ್ಚುಲ್ ಆಗಿ. ಸೊ ಅದ್ರ ಬಗ್ಗೆ ಮಾತಾಡ್ತೀನಿ. ಹಾಗೇನೆ ಕಾವ್ಯ ಶೈವ ಅವರು 3ನೇ ಪ್ಲೇಸಲ್ಲಿ ಇದ್ದಾರೆ. ನನ್ಗೆ ಯಾಕೋ ಅಷ್ಟೊಂದು ಡಿಸರ್ವಿಂಗ್ ಇಲ್ಲ, ಅಟ್ ಪ್ರೆಸೆಂಟ್ ಅಲ್ಲಿ ಇರುವಂತಹ ಗೇಮ್ ಅನ್ನ ನೋಡಿದ್ರೆ 3ನೇ ಪ್ಲೇಸಿಗೆ ಅಷ್ಟೊಂದು ಡಿಸರ್ವಿಂಗ್ ಇಲ್ವೇನೋ ಅಂತ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್. ಸೊ ಹೀಗಾಗಿ ನಿಮ್ಮ ಅಭಿಪ್ರಾಯಗಳನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನರಿಗೆ ಯಾವ ರೀತಿಯಾಗೆಲ್ಲ ಒಪಿನಿಯನ್ ಇದೆ ಅಂತ ಹೇಳಿ. ಸದ್ಯಕ್ಕೆ ಕಾವ್ಯ ಅವರು 3ನೇ ಪ್ಲೇಸಲ್ಲಿ ಇದ್ದಾರೆ. ಈ ಒಂದು ಪ್ಲೇಸಿಗೆ ಇವರು ಡಿಸರ್ವಿಂಗ್ ಇದ್ದಾರಾ ಅಥವಾ ಇಲ್ವಾ ಅದನ್ನ ಕಮೆಂಟ್ ಮಾಡಿ. ಹಾಗೇನೆ ಈ ಸಲ ಯಾರು ಡೇಂಜರ್ ಝೋನ್ ಅಲ್ಲಿ ಇರ್ತಾರೆ, ಯಾರು ಮನೆಗೆ ಹೋಗ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ ತುಂಬಾ ಇಂಪಾರ್ಟೆಂಟ್ ಆಗಿದೆ. ನಾನು ಆಲ್ಮೋಸ್ಟ್ ಎಲ್ಲ ಕಮೆಂಟನ್ನು ಓದ್ತೀನಿ, ರಿಪ್ಲೈ ಮಾಡ್ಲಿಕ್ಕೆ ಆಗದೆ ಇರಬಹುದು ತುಂಬಾ ಕಮೆಂಟ್ಸ್ಗಳು ಬರೋದ್ರಿಂದ, ಬಟ್ ಆಲ್ಮೋಸ್ಟ್ ಎಲ್ಲ ಕಮೆಂಟ್ಸನ್ನು ಓದ್ತೀನಿ. ಸೊ ಹೀಗಾಗಿ ಆದಷ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಇವಾಗ ನಾಮಿನೇಟ್ ಆಗಿರೋರಲ್ಲಿ. ಸೊ ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.